Mangaluru ಸಮೀಪದ Bajal ಅಮೇವು ಶ್ರೀ ಆದಿಶಕ್ತಿ ಚಾಮುಂಡೇಶ್ವರಿ ಕ್ಷೇತ್ರಕ್ಕೆ ಸುಮಾರು ಮುನ್ನೂರು ವರ್ಷಗಳಿಗಿಂತಲೂ ಮಿಕ್ಕಿದ ಇತಿಹಾಸವಿದ್ದು, ಜೀರ್ಣಾವಸ್ಥೆಯಲ್ಲಿದ್ದ ಕ್ಷೇತ್ರ ಇದೀಗ ಪುನರ್ನಿರ್ಮಾಣಗೊಂಡಿದೆ. ಕಂಕನಾಡಿ ಗರಡಿ ಕ್ಷೇತ್ರದ ಅಧ್ಯಕ್ಷರಾದ ಚಿತ್ತರಂಜನ್ ದಂಪತಿಗಳ ಮತ್ತು ಕುಟುಂಬಸ್ಥರ ಊರವರ ಅಹರ್ನಿಶೆ ಪ್ರಯತ್ನದಿಂದ ಸುಂದರವಾಗಿ ಪುನರ್ನಿರ್ಮಾಣಗೊಂಡ ಆರೂಢದಲ್ಲಿ ಪ್ರತಿಷ್ಠಾ ಬ್ರಹ್ಮಕಲಶೋತ್ಸವ ಸೆಪ್ಟೆಂಬರ್ ಇಪ್ಪತ್ತೈದರಂದು ನಡೆಯಲಿದೆ. ಈ ಹಿನ್ನೆಲೆಯಲ್ಲಿ ಭಕ್ತಾದಿಗಳು ಸಮರ್ಪಿಸಿದ ಹಸಿರುವಾಣಿ ಹೊರೆ ಕಾಣಿಕೆ ಮೆರವಣಿಗೆ ಮಂಗಳವಾರ ಕಂಕನಾಡಿ ಗರಡಿ ಕ್ಷೇತ್ರದಿಂದ ಹೊರಟಿತ್ತು. ಈ ಸಂದರ್ಭ ಮಾತನಾಡಿದ ಚಿತ್ತರಂಜನ್ ಅವರು, ಈ ಕ್ಷೇತ್ರದ ಜೀರ್ಣೋದ್ಧಾರಕ್ಕೆಂದೇ ಅಮ್ಮ ನನಗೆ ಪುನರ್ಜನ್ಮ ನೀಡಿದ್ದಾಳೆ. ಆ ಮಾತೆಯ ಕರುಣೆ ಮತ್ತು ಆಶೀರ್ವಾದ ನಮ್ಮ ನಿಮ್ಮೆಲ್ಲರ ಮೇಲಿರಲಿ ಎಂದರಲ್ಲದೆ ಶಾಸಕರಾದ ಡಿ ವೇದವ್ಯಾಸ್ ಕಾಮತ್ ಮತ್ತು ಜನಪ್ರತಿನಿಧಿಗಳ ಸಹಕಾರವನ್ನು ಸ್ಮರಿಸಿಕೊಂಡರು. ಹಸಿರುವಾಣಿ ಮೆರವಣಿಗೆಯ ದಾರಿಯುದ್ದಕ್ಕೂ ಮುಸ್ಲಿಂ ಬಾಂಧವರು ಸಿಹಿ ತಿಂಡಿ ಪಾನೀಯಗಳನ್ನು ನೀಡಿ ಪ್ರೀತಿ ಸೌಹಾರ್ದತೆಯ ಸಂಬಂಧ ಬೆಸೆದಿರುವುದು ವಿಶೇಷತೆಯಾಗಿತ್ತು. ಈ ಕ್ಷೇತ್ರದ ಕಾರಣೀಕದಿಂದ ಸರ್ವಧರ್ಮೀಯರು ಒಂದೇ ತಾಯಿಯ ಮಕ್ಕಳಂತೆ ಬದುಕುವ ಭಾಗ್ಯ ಸಿಗಲೆಂದು ಹಿರಿಯ ಇಸ್ಲಾಂ ಬಾಂಧವರೊಬ್ಬರು ಅನಿಸಿಕೆ ತಿಳಿಸಿದರು. ವಾಹನ ಚಲಾಯಿಸುವಾಗ ಕಷ್ಟ ಎನಿಸಿಕೊಂಡ ವ್ಯಕ್ತಿಯೊಬ್ಬರಿಗೆ ಪ್ರೀತಿಯಿಂದ ಕೈಯಾರೆ ಪಾನೀಯ ಕುಡಿಸುವುದು ಕಂಡುಬಂತು.
ಬಿಜೆಪಿಯ ಜಿಲ್ಲಾಧ್ಯಕ್ಷರಾದ ಸತೀಶ್ ಕುಂಪಲ, ಶ್ರೀಮತಿ ಸುಲೋಚನಾ ಚಿತ್ತರಂಜನ್ ದಂಪತಿಗಳು, ಕಂಕನಾಡಿ ಗರಡಿ ಕ್ಷೇತ್ರದ ಟ್ರಸ್ಟಿಗಳು, ಶ್ರೀ ಮಹಾದೇವಿ ಭಜನಾ ಮಂದಿರದ ಅಧ್ಯಕ್ಷರಾದ ಪ್ರಭಾಕರ್ ಅಮೀನ್, ಶಂಕರಿ ದಂಪತಿಗಳು ಸೇರಿದಂತೆ ಹಲವಾರು ಗಣ್ಯರು, ಭಕ್ತಾದಿಗಳು ಪಾಲ್ಗೊಂಡರು.